ವೀಕ್ಷಕರೇ, ಛೋಟಾ ಪಾಕೆಟ್ ಬಡಾ ಧಮಕ ಅಂತ ನೀವು ಕೇಳಿದಿರಿ. ಅದೇ ನೋಡಿ, ಛೋಟಾ ಪಾಕೆಟ್ ಬಡಾ ಧಮಕ. ಇದು ಗಗನ ಕಂಪನಿಯ ವೋಟಾ ಜೆಟ್ಟು. ನೀವು ನೋಡ್ಬೋದು, ಇಲ್ಲಿ ನೋಡಿ, ಗಗನ ಕಂಪನಿಯ ವೋಟಾ ಜೆಟ್ಟು. ಈ ಜೆಟ್ಟು ಚಿಕ್ಕದಿದೆ, ಆದರೆ ಇದು ನೀರು ಡಿಸ್ಚಾರ್ಜ್ ಮಾಡುವುದಾಗಲಿ ಹಾಗೆ ಇದರ ಒಂದು ಪರ್ಫಾರ್ಮೆನ್ಸ್ ಆಗಲಿ ತುಂಬ ಚೆನ್ನಾಗಿದೆ. ಇದಕ್ಕೆ ಬಹಳಷ್ಟು ನಮ್ಮ ಭಾಗದ ಒಂದು ರೈತರು ಇದು ತುಂಬ ಬಳಸ್ತಾ ಇದ್ದಾರೆ. ಹಾಗೇನೆ ಇದು ಮೇನ್ಲಿ ನಾವು ಇದು ತರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಇದು ಪಾಕೆಟ್ ಫ್ರೆಂಡ್ಲಿನೂ ಕೂಡ ಆಗಿದೆ. ಇದರ ಬೆಲೆ ಒಂದು ಜೆಟ್ಟಿಗೆ 6 ರೂಪಾಯಿ ಇದೆ. ನಿಮಗೆ ಇದರ ಒಂದು ಫುಲ್ ಡೀಟೇಲ್ ಬೇಕು, ಎಲ್ಲಿ ಸಿಗ್ತದೆ ಅನ್ನುವಂಥ ಒಂದು ಪ್ರಶ್ನೆ ಇರ್ತದೆ ನಮ್ಮ ರೈತರಲ್ಲಿ. ನೀವು ಕೆಳಗೆ ಕಾಣುವಂಥ ಒಂದು ನಂಬರ್ ಇದೆ, ಮಹೀಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ, ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಈ ಜೆಟ್ಗಳು ಸುಲಭವಾಗಿ ದೊರೆಯುತ್ತವೆ. ವೀಕ್ಷಕರೇ, ನಾವು 10 ಹಲವಾರು ಸಂಚಿಕೆಗಳಿಂದ ನೀರಾವರಿಯ ಬಗ್ಗೆ ಒಂದು ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಮಳೆಗಾಲ ತುಂಬ ಕಡಿಮೆ ಆಗಿದೆ. ಹಾಗಾಗಿ ನೀರಿಗೆ ತುಂಬ ತೊಂದರೆ ಆಗ್ತದೆ ನಮ್ಮ ರೈತರಿಗೆ. ಹಾಗಾಗಿ ಸ್ವಲ್ಪ ನೀರಲ್ಲೇ ನಮ್ಮ ರೈತರು ಹೆಚ್ಚು ಅದನ್ನು ಬಳಕೆ ಮಾಡಿಕೊಂಡು ಅದರಿಂದ ಒಂದು ಉತ್ತಮವಾದ ಒಂದು ಕೃಷಿ ಮಾಡಲಿ ಅಂತ ಹೇಳಿ ನಮ್ಮ ಒಂದು ಆಸೆ ಇದೆ. ಹಾಗಾಗಿ ನಾವು 10 ಹಲವಾರು ಸಂಚಿಕೆಗಳಿಂದ ನೀರಾವರಿಯ ಬಗ್ಗೆನೇ ಹೆಚ್ಚು ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಈ ಜೆಟ್ಟು ನಿಮಗೆ ಒಂದು ಮಾಹಿತಿ ನಿಮಗೆ ಕೊಡಬೇಕಂತ ಹೇಳಿ ನಮ್ಮ ಮನಸ್ಸಿಗೆ ಬಂತು. ಹಾಗಾಗಿ ಇದರ ಒಂದು ಯಾವ ಥರ ಇದು ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ಇವತ್ತು ನಾವು ಇಲ್ಲೇ ಚೆಕ್ ಮಾಡಿ ನೋಡೋಣ. ಇಲ್ಲಿ ಒಂದು ನಮ್ಮದು ಪೈಪ್ಲೈನ್ ಇದೆ, 4 ಲೈನ್ ಪೈಪ್ಲೈನ್ ಇದೆ. ನಾವು ನಮ್ಮ ಕೃಷಿಕಾರರಿಗೆ, ನಮ್ಮ ರೈತರಿಗಾಗಿ ನಾವು ಈ ಪೈಪ್ಲೈನನ್ನು ಮಾಡಿ ಇಟ್ಕೊಂಡಿದ್ದೇವೆ. ಈ ಜೆಟ್ಟು ನಿಮಗೆ ಮಾರ್ಕೆಟಲ್ಲಿ 6 ರೂಪಾಯಿ ಹಂಗೆ ಸಿಗುತ್ತೆ. ಮತ್ತೆ ಇದು ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಇದು ಎಷ್ಟು ನೀರನ್ನ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿ. ಈ ಜೆಟ್ಟು ತಾಸಿಗೆ 120 ಲೀಟರ್ನ ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ. ಹಾಗೆ ಇದರ ವ್ಯಾಸ ಬಂದ್ಬಿಟ್ಟು 30 ಫೀಟ್ ಇದೆ. ರೇಡಿಯಸ್ ಅಂತ ಏನು ಹೇಳ್ತೇವೆ ನಾವು, ಅದು 15 ಫೀಟು. ಪೂರ್ತಿ ಟರ್ನ್ ಏನಿದೆ ಫುಲ್ ಸುತ್ತಲೂ ವಿಸ್ತೀರ್ಣ ಇದರದ್ದು 30 ಫೀಟಷ್ಟು ನೀರನ್ನು ಕವರೇಜ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ನಾವು ಛೋಟಾ ಪಾಕೆಟ್ ಬಡಾ ಧಮಾಕ ಅಂತ ಹೇಳ್ತೇವೆ. ಇದಕ್ಕೆ ಮಿನಿಮಮ್ 1.5 kg pressure ಇರಬೇಕು, ಆವಾಗ ಮಾತ್ರ 30 ಫೀಟ್ ಬರುತ್ತೆ. ಇಲ್ಲಾಂದರೆ ನಿಮಗೆ 27 ಇಂದ 28 ಫೀಟಷ್ಟು ಕವರೇಜ್ ಪಕ್ಕ ಮಾಡೇ ಮಾಡುತ್ತೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಇದರ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನು ಈಗ ನಾವು ಇದರಲ್ಲಿ ಚೆಕ್ ಮಾಡಿ ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇದು ಗಗನದೆಯ ಗಜ ಜೆಟ್ ಅಂತ ಹೇಳಿ ಇದರದ ಒಂದು ಸಂಚಿಕೆ ಕೂಡ ನಾವು ಹಾಕಿದ್ದೇವೆ, ನೀವು ನೋಡಬಹುದು. ಈಗ ನಾನು ಇದಕ್ಕೆ ಓಟಾ ಜೆಟ್ಟನ್ನು ಕನೆಕ್ಟ್ ಮಾಡ್ತೇನೆ. ಇದು ಅರ್ಧ ಇಂಚಿಗೆ ಹಾಕುವಂಥ ಜೆಟ್ಟು. ನಾವು ಇದಕ್ಕೆ ಮುಕ್ಕಾಲು ಇಂಚು, ಈಗ ಗಗನ ಜೆಟ್ ಇದೆ, ಮುಕ್ಕಾಲು ಇಂಚಿಂದು ನಾವು ಕೂಡ ಬರ್ತದೆ, ಅದರ ಬಗ್ಗೆ ನಾವು ಮಾಹಿತಿಯನ್ನು ಹಾಕಿದ್ದೇವೆ. ಈಗ ಅದನ್ನು ಮುಕ್ಕಾಲು ಇಂಚಿನ ಮಾಡ್ಕೊಂಡಿದ್ದೆ, ಅದಕ್ಕೆ ನಾನು ತೆಗಿತಿದ್ದೀನಿ. ಅರ್ಧ ಇಂಚಿಂದು FTಗೆ ಕನೆಕ್ಟ್ ಮಾಡುವಂಥದ್ದು ಇದು.
ನೋಡಿ, ಇನ್ಸ್ಟಾಲೇಷನ್ ತುಂಬಾ ಈಸಿ ಇದೆ. ಹಾಗೆ ಮುಂದೆ ಹಾಕುವ ಬನ್ನಿ. ಒಂದು ಲೈನಿಗೆ ನಾವು 4 ಜೆಟ್ಟನ್ನ ಕೂರಿಸ್ತಿದ್ದೇವೆ. ಅದರಲ್ಲಿ ಪ್ರೆಷರ್ ನಮಗೆ ಗೊತ್ತಾಗುತ್ತೆ, ಎಷ್ಟು ಪ್ರೆಷರ್ 4 ಜೆಟ್ ಒಂದು ಲೈನಲ್ಲಿ 4 ಜೆಟ್ ನಾವು ಕುದುರಿಸಿದ್ರು ಕೂಡ ಎಷ್ಟು ಪ್ರೆಷರ್ ಬರ್ತದೆ ಅನ್ನೋದನ್ನ ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಪ್ರೆಷರ್ ಮೋಸ್ಟ್ ಇಂಪಾರ್ಟೆಂಟ್ ಇರುತ್ತೆ ಇದರಲ್ಲಿ. 10 ಹಲವಾರು ಜೆಟ್ಗಳು ಬಂದಿವೆ ಮಾರ್ಕೆಟಲ್ಲಿ, ಆದರೆ ಎಲ್ಲದು ನಮ್ಮ ರೈತರಿಗೆ ತಗೊಂಡು ಟೆಸ್ಟ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಇದನ್ನ ಜೆಟ್ಟನ್ನು ನಿಮಗೆ ಇದು ವಿಡಿಯೋನ ಮಾಡ್ತಿದ್ದೇವೆ. ನೀವು ಇದರಲ್ಲಿ ತುಂಬಾ ಈಸಿಯಾಗಿ ಅರ್ಥನ ಮಾಡ್ಕೋಬಹುದು, ಯಾವ ಜೆಟ್ಟು ನಿಮಗೆ ತುಂಬಾ ಸೂಕ್ತ ಆಗ್ಬೋದು ಅನ್ನೋದನ್ನ ನೀವು ಗುರ್ತು ಮಾಡ್ಕೋಬಹುದು. ನೋಡಿ, ಇದು 6 ರೂಪಾಯಿ ಒಂದು ಜೆಟ್. ಇದು ಯಾವ ತರ ಕಾರ್ಯನಿರ್ವಹಿಸುತ್ತದೆ ಅಂತ ನೋಡೋಣ. ನೋಡಿ, 4 ಜೆಟ್ಟು ಹಾಕಿದ್ದೇವೆ ನಾವು, ಒಂದೇ ಲೈನಿಗೆ 4 ಜೆಟ್ಟನ್ನು ಹಾಕಿದ್ದೇವೆ. ಈಗ ನಮಗೆ ಪ್ರೆಷರ್, ನಾವು ನೀರು ಬಿಟ್ಟಾಗ ಎಷ್ಟು ಪ್ರೆಷರ್, ಎಷ್ಟು ದೂರ ತಗೊಳುತ್ತೆ. ಕಂಪ್ನಿಯ ಪ್ರಕಾರ ಇದು 30 ಫೀಟ್ ಅಂತ ಇದೆ. ನಾವು ಚೆಕ್ ಮಾಡಿ ನೋಡುವ. ಈಗ ನೀರು ಚಾಲು ಮಾಡಿ ಬರ್ತೇನೆ.
ನೋಡಿ, ಆನ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ನೋಡೇ ಬಿಡೋಣ ಈ ಗಗನ ಓಟ ಹೇಗೆ ತಿರುಗುತ್ತೆ ಅಂತ ಹೇಳಿ. ಇನ್ನೂ ಪ್ರೆಷರ್ ಸರಿ ಬರಲಿಲ್ಲ, ಇನ್ನು ಬರೋದು ಬಾಕಿ ಇದೆ ಪ್ರೆಷರು.
ನೋಡಿ ವೀಕ್ಷಕರೇ, ಇದರಲ್ಲಿ ಪ್ರೆಷರ್ ತುಂಬಾ ಸ್ಪೀಡ್ ಇದೆ. ನೀವು ಇಲ್ಲಿಂದ ನೋಡಬಹುದು, ಇಲ್ಲಿಂದ ಆ ಜೆಟ್ ವರೆಗೆ ಹೋಗ್ತದೆ. ಅಂದ್ರೆ ಮಿನಿಮಮ್ 15 ಫೀಟ್. ಅದು ಈ ಜೆಟ್ಟಿಂದ ಆ ಜೆಟ್ಟಿಗೆ 20 ಫೀಟ್ ದೂರ ಇದೆ. ನೀವು ನೋಡ್ಬೋದು.
20 ಫೀಟ್ ದೂರ ಇದೆ. ಅಂದ್ರೆ ಇದು 15 ಫೀಟ್ ಕವರ್ ಮಾಡ್ತಾ ಇದೆ. ಅಂದ್ರೆ ಟೋಟಲ್ ಸುತ್ತಳತೆ 30 ಫೀಟ್ ಕವರ್ ಮಾಡ್ತಾ ಇದೆ. ಇನ್ನೊಂದು ಏನಂತ ಹೇಳಿದ್ರೆ ಇದರ ಹನಿಗಳು ತುಂಬಾ ಸಣ್ಣಕ್ಕೆ ಬರ್ತದೆ, ಮತ್ತೆ ತುಂಬಾ ಅದ್ರ ಹೋಲ್ ಒಂದು ತುಂಬಾ ಚಿಕ್ಕದಿರೋದ್ರಿಂದ ನೀರು ತುಂಬಾನೇ ಫುಲ್ ಸ್ಪ್ರೆಡ್ ಆಗ್ತದೆ. ಫುಲ್ ಸ್ಪ್ರೆಡ್ ಅಂದ್ರೆ ಇಬ್ಬನಿ ತರ ಸ್ಪ್ರೆಡ್ ಆಗ್ತದೆ. ಹನಿ ಹನಿಗಳು ಹನಿ ಹನಿ ಕೂಡ ಬರ್ತಾ ಇಲ್ಲ, ಫುಲ್ ಸ್ಪ್ರೆಡ್ ಆಗಿ ಒಂದು ನಿಮ್ಮ ಒಂದು ಕಡಲೆ ಬೆಳೆಗಾಗಿರ್ಬೋದು, ಇಂಥ ಒಂದು ಮಳೆಗಾಲದಲ್ಲಿ ಬೆಳೆಯುವಂತಹ ಬೆಳೆಗೆ ತುಂಬಾ ಸೂಕ್ತವಾಗ್ತದೆ. ಹಾಗೆ ಮತ್ತೆ ಇಲ್ಲಿ ಎತ್ತರಕ್ಕೆ ಚಿಮ್ಮಿಸುವುದಿಲ್ಲ, ನೀರು ಲೆವೆಲ್ ಅಲ್ಲಿ ಹೋಗ್ತದೆ. ನಾವು ಹಳೆ ಏನ್ ಗ್ರೀನ್ಲ್ಯಾಂಡಿನ ಜೆಟ್ಗಳು ಹಾಕಿದ್ವಿ, ಅದರ ಮುಖಾಂತರ ಇದಕ್ಕೆ ನೋಡಿದ್ರೆ ಈ ಜೆಟ್ಗಳು ಅಷ್ಟೇನು ವರ್ಕ್ ಆಗೋದಿಲ್ಲ. ಅಂದ್ರೆ ನೀರು ಇಲ್ಲೇ ಒಡೆದು ಇಲ್ಲೇ ಸ್ಪ್ರೆಡ್ ಆಗಿ ಬುಡದಲ್ಲೇ ಹೆಚ್ಚು ನೀರು ಬೀಳ್ತದೆ, ದೂರಕ್ಕೆ ಸ್ವಲ್ಪ ಕಡಿಮೆ ನೀರು ಹೋಗ್ತದೆ ನೋಡಿ. ಆದ್ರೆ ನಿಮ್ಗೆ ವ್ಯಾಸ ಕಡಿಮೆ ಬೇಕು, ಫುಲ್ ಒಂದು ಸಣ್ಣಕ್ಕೆ ನೀರು ಬೇಕು, ಗಿಡಗಳಿಗೆ ಪೆಟ್ಟಾಗಬಾರ್ದು ಅನ್ನುವಂಥ ಒಂದು ಸೂಕ್ಷ್ಮ ನೀವು ಒಂದು ಬೆಳೆನ ಬೆಳೀತಿದ್ದೀರ ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಸೂಕ್ತ ಇದೆ. ಮತ್ತೆ ಇದು ನಿಮ್ಮ ನರ್ಸರಿಗಳಲ್ಲಿ ತುಂಬಾ ಒಳ್ಳೇದಾಗುತ್ತೆ ನೋಡಿ. ಹೊಸ ಮೊಳಕೆ ಬರುವಂತ ಒಂದು ನೀವು ನರ್ಸರಿಯನ್ನು ಮಾಡ್ತೀರಾ ಅದಕ್ಕೆ, ಹಾಗೆ ನೀವು ಬೇರೆ ಬೇರೆ ಒಂದು ನರ್ಸರಿಗಳಿಗೆ ತುಂಬಾ ಸೂಕ್ತ ಇದೆ, ಗಾರ್ಡನ್ಗಳಿಗೆ ತುಂಬಾ ಸೂಕ್ತ ಇದೆ. ಕೃಷಿಯಲ್ಲಿ ನೀವು ಹೆಚ್ಚಾಗಿ ಒಂದು ಶುಂಠಿ ಆಗಿರಬಹುದು, ಮತ್ತೆ ನಿಮ್ದು ಅರಿಶಿಣ ಇಂತಹ ಒಂದು ಬೆಳೆಗಳಿಗೆ ತುಂಬಾ ಸೂಕ್ತ ಇದೆ. ನೋಡ್ಬೋದು ನೀವು ಯಾವ ತರ ಒಂದು ಸ್ಪೀಡ್ ಹೋಗ್ತಿದೆ ನೋಡ್ತಾ ಇದೆ. ಇದು ಬಿಟ್ರೆ ಕೂಡ ತುಂಬಾ ಫುಲ್ ಇದ್ರ ಪುಲ್ಲಿ ಒಂದು ಬಹಳ ಸಣ್ಣದಿರೋದ್ ಕಾರಣ ತುಂಬಾ ಸ್ಪೀಡ್ ಆಗಿ ತಿರುಗುತ್ತೆ. ತುಂಬಾ ಸ್ಪೀಡ್ ಆಗಿ ತಿರುಗೋದ್ರಿಂದ ಎಲ್ಲ ನೀರು ಇಲ್ಲೇ ಒಡೆದು ಸ್ಪ್ರೆಡ್ ಆಗಿ ಇಲ್ಲೇ ಬೀಳುತ್ತೆ, ಹೆಚ್ಚು ನೀರು ಬುಡದಲ್ಲೇ ಬೀಳುತ್ತೆ. ನೋಡಿ, ನೀವು ನೋಡ್ಬೋದು ಇಲ್ಲಿ ಇಬ್ಬನಿ ಯಾವ ತರ ಹೋಗ್ತಿದೆ ನೋಡಿ. ಇದರ ಸಣ್ಣ ಸಣ್ಣ ರಂಧ್ರಗಳು ತುಂಬಾ ಚಿಕ್ಕದಿವೆ. ಹಾಗಾದ್ರೆ ವೀಕ್ಷಕರೇ, ನೀವು ಕೂಡ ನಮಗೆ ಕಮೆಂಟ್ ಮಾಡಿ, ಒಂದು 5 ಸ್ಟಾರ್, ಒಂದು ಫುಲ್ ಸ್ಟಾರ್ಸ್ 5 ಸ್ಟಾರಿಗೆ ನೀವು ಎಷ್ಟು ಸ್ಟಾರ್ ಅನ್ನ ಕೊಡ್ತೀರಾ ಅನ್ನೋದನ್ನ ಒಂದು ಕಮೆಂಟ್ ನಮಗೆ ತಿಳಿಸಿ. ಇದರಿಂದ ಬಾಕಿ ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗಾದ್ರೆ ನಿಮ್ಗೆ ಈ ವಿಡಿಯೋ ಹೇಗನ್ಸ್ತು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. ಮತ್ತೆ ಇನ್ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಇನ್ನು ಮುಂದೆ ಬರುವ ವಿಡಿಯೋಸ್ಗಳಲ್ಲಿ ಇನ್ನಷ್ಟು ಬೇರೆ ಬೇರೆ ವಿಧದ ಒಂದು ಹನಿ ನೀರಾವರಿ ಆಗಿರ್ಬೋದು, ತುಂತುರು ನೀರಾವರಿ ಆಗಿರ್ಬೋದು, ಅದೊಂದು ಬೇರೆ ಬೇರೆ ಒಂದು ಜೆಟ್ಗಳನ್ನ ನಾವು ನಿಮ್ಗೆ ಮುಂದಿನ ವಿಡಿಯೋಸ್ಗಳಲ್ಲಿ ಮತ್ತೆ ತರ್ತಾ ಇರ್ತೇವೆ. ಅಲ್ಲಿವರೆಗೆ ನಿಮಗೆಲ್ಲರಿಗೂ ಬಾಯ್ ಬಾಯ್.